ಹೇಳಿ ಸರ್.
ಮೂವಿ ಚೆನ್ನಾಗಿದೆ ಸರ್. ನೀವು ಸೆಂಟ್ರಲ್ ಸೆಂಟ್ರಲ್ ಏನು ನೋಡಿದ್ರಿ? ಚಾಮುಂಡೇಶ್ವರಿ ಟ್ಯಾಟೂ ನೋಡಿದ್ರಲ್ಲ, ಹೇಗೆ ಕಾಣಿಸ್ತಿದೆ?
ಹಾ.
ಚೆನ್ನಾಗಿದೆ. ನೋಡಿದ್ರೆ ಗೊತ್ತಾಯ್ತು ನೀವೇ ಹಾಕಿರ್ಬೇಕು ಅಂತ.
ಆಕ್ಚುಲಿ ನಾವು ಟ್ಯಾಟೂ ಆರ್ಟಿಸ್ಟ್. ಆಕ್ಚುಲಿ ಮೂವಿ ನಾವೇ ಟ್ಯಾಟೂ ವರ್ಕ್ ಮಾಡಿರೋದು. ಧನ್ವೀರ್ ಸರ್ ಅಷ್ಟೇ, ಈ ಮೂವಿ ತುಂಬ ಭಕ್ತಿಯಿಂದಾನೇ ಆ ಟ್ಯಾಟೂ ಹಾಕೊಬೇಕಾದ್ರೆ ತುಂಬ ಭಕ್ತಿಯಿಂದ ಹಾಕೊಂಡಿದ್ದಾರೆ. ಹಂಗೆ ಮೂವಿ ತುಂಬ ಹಿಟ್ ಆಗುತ್ತೆ ಇದು. ತುಂಬ ತುಂಬ ಸೂಪರ್ ಮೂವಿ, ಎಲ್ಲರೂ ಬಂದು ನೋಡಬೇಕು. ತುಂಬ ಇನ್ನೊಂದು ಇದರಲ್ಲಿ ಏನು ಹೇಳ್ಬೇಕಂದ್ರೆ, ನೀವು ಎಲ್ಲ ಫ್ಯಾಮಿಲಿ ಬಂದು ನೋಡೋ ಥರ ಇದೆ. ಅದಂತೂ ಒಂದು ಗುಡ್ ಮೂವಿ ಅಂತ.
ಮೇಡಮ್, ಮೂವಿ ನಿಮಗೇನು?
ತುಂಬಾ ಚೆನ್ನಾಗಿದೆ ಮೂವಿ. ತಾಯಿ ಸೆಂಟಿಮೆಂಟ್ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ಎಲ್ಲ ಫೈಟ್ ಸೀನ್ ಎಲ್ಲ ತುಂಬಾ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೇಡಮ್ ಮೂವಿಯಲ್ಲಿ? ಸಾಂಗ್ಸ್?
ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಫ್ಯಾಮಿಲಿ ಫುಲ್ ನೋಡ್ಬೋದು.
ಜೆ ಡಿ ಬಾಸ್.
ತುಂಬ ಚೆನ್ನಾಗಿದೆ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ಒಂದು ಗ್ಯಾಂಗ್ಸ್ಟರ್ ಯಾಕೆ ಬರ್ತಾನೆ ಅಂತ ಒಂದು ರೀತಿ ಒಂದು ತೋರಿಸ್ತಾರೆ, ತುಂಬ ಚೆನ್ನಾಗಿದೆ. ಒಂದು ಸೋಷಿಯಲ್ ಎಂಟರ್ಟೈನ್ಮೆಂಟ್ ಇದೆ, ಪ್ಲಸ್ ಒಂದು ಡ್ರಗ್ಸು ಗಾಂಜಾ ಗಿಂಜಾ ತೊಗೊಂತಾರೆ. ಒಂದು ಸೋಷಿಯಲ್ ಸೋಷಿಯಲ್ ಎಂಟರ್ಟೈನ್ಮೆಂಟ್ ಇದೆ and love story and fighting ಎಲ್ಲ ತುಂಬ ಚೆನ್ನಾಗಿದೆ. ಯಾ.
ಮೂವಿ ನೋಡಿದ್ರಿ, ಹೇಗೆ ಅನಿಸ್ತು ಹೇಳಿ ಮೇಡಮ್.
ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ನೋಡ್ಲಿ ಅಂತ ಹೇಳ್ತೀವಿ. ಎಲ್ಲೂ ಇನ್ನೊಂದು ಎಲ್ಲೂ ಬೋರ್ ಅನ್ಸಲ್ಲ, ಮೂವಿ ಚೆನ್ನಾಗಿದೆ. ತುಂಬಾ ದಿವಸ ಆದ್ಮೇಲೆ ಈ ಥರ ಮೂವಿ ನೋಡಿದ್ದು, ತುಂಬಾ ಚೆನ್ನಾಗಿದೆ. ಲವ್ ಸೀನ್ ಆಗಲಿ, ತಾಯಿ ಸೆಂಟಿಮೆಂಟ್, ಆಕ್ಷನ್ ಮೂವಿ ಎಲ್ಲರೂ ಮೂರು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಚೆನ್ನಾಗಿದೆ ಮೂವಿ. ಸಾಂಗ್ಸ್ ಎಲ್ಲ ಎಲ್ಲರೂ ಚೆನ್ನಾಗಿದೆ ಸಾಂಗ್ಸ್.
ಧನ್ವೀರ್ ಅವ್ರ ಆಕ್ಟಿಂಗ್ ಹೇಗಿದೆ?
ತುಂಬಾ ಚೆನ್ನಾಗಿದೆ ಸರ್. ಫೈಟ್ ಲವ್ ಎಲ್ಲ ನೋಡಿದ್ಕಿಂತ ಇದು ತುಂಬಾನೇ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್ ಸರ್.
ಡಿ ಬಾಸ್ ತರನೇ ಆಕ್ಷನ್ ಸೀಕ್ವೆನ್ಸ್ ಎಲ್ಲ ಮಾಡಿದಾರಾ?
ಹೌದು, ಡಿ ಬಾಸ್ ಥರನೇ ಇದೆ. ಡಿ ಬಾಸ್ನೇ ನೋಡಿದಾಗುತ್ತೆ ಸರ್. ನಂಗೆ ಕೆಲವು ಸೀನ್ಸಲ್ಲೆಲ್ಲ ಡಿ ಬಾಸ್ ಥರನೇ ಬರುತ್ತೆ. ಚೆನ್ನಾಗಿದೆ, ಖುಷಿ ಆಯ್ತು ನನಗೆ. ಎಲ್ಲೂ ಬೋರ್ ಆಗಲ್ಲ ಫಿಲ್ಮ್, ನೋಡಬೇಕು. ಇನ್ನು ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ, ಏನು ಮುಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಇದೆ ಇಲ್ಲಿ. ಚೆನ್ನಾಗಿದೆ, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
Thank you.
ಹೇಳೋಣ ಮೇಡಮ್, ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತಾ? ಏನು ಇಷ್ಟ ಆಯ್ತು ನಿಮಗೆ? ಯಾವ ಸೀನ್ ಇಷ್ಟ ಆಯ್ತು? ಹಾ,
ಚೆನ್ನಾಗಿ ಇಷ್ಟ ಆಯ್ತು.
ಸರಿ, ಮೂವಿ ನೋಡಿದ್ಯಾ? ಯಾವ ಮೂವಿ ನೋಡಿದಮ್ಮ? ಇಷ್ಟ ಆಯ್ತಾ? ತುಂಬಾ ಇಷ್ಟ ಆಯ್ತಾ? ಮೂವಿ ಹೇಗಿತ್ತು ಸರ್? ಮೂವಿ ಹೇಗೆ ಅನಿಸ್ತು ಹೇಳಿ ಅಣ್ಣ. ಚೆನ್ನಾಗಿತ್ತಾ?
ಚೆನ್ನಾಗಿದೆ ಸರ್. ಏನ್ ಗೊತ್ತಾ, ದರ್ಶನ್ ಬಿಟ್ಟರೆ ನೆಕ್ಸ್ಟ್ ನಮ್ಮ ಕನ್ನಡ ಧನ್ವೀರ್ ಸರ್, ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಆಕ್ಷನ್ಸ್ ಎಲ್ಲ ಹೆಂಗೆ?
ಸೂಪರ್ ಆಗಿದೆ ಸರ್. ತುಂಬಾ ತುಂಬಾ ಎಕ್ಸ್ಪೆಕ್ಷನ್ ಆಯ್ತು. ಚೆನ್ನಾಗಿದೆ ಮೂವಿ ಮಾತ್ರ.
ದರ್ಶನ್ ಅವ್ರ ಥರನೇ ಆಕ್ಷನ್ ಮಾಡಿದ್ದಾರೆ ಸರ್?
ಎಸ್ ಸರ್, ಎಲ್ಲ ಫುಲ್ ದರ್ಶನ್ ತರಾನೇ ಸರ್. ಎಷ್ಟೇ ಆಗಲಿ ದರ್ಶನ್ ಶಿಷ್ಯ ಸರ್ ಅವರು. ಚೆನ್ನಾಗಿ ಮಾಡಿದ್ದಾರೆ ಸರ್.
ಜೈ ಡಿ ಬಾಸ್, ಜೈ ಧನ್ವೀರಣ್ಣ. ಪಿಕ್ಚರ್ ಎಲ್ಲರೂ ಖಂಡಿತ ಬನ್ನಿ, ಖಂಡಿತ ನೋಡಿ. ಸೂಪರ್ ಹಿಟ್ ಅಂದ್ರೆ super hit movie, super.
Climax ಸಖತ್, climax ಸಖತ್ತಾಗಿದೆ.
ಖಂಡಿತ ಎಲ್ಲರೂ ಬನ್ನಿ ನೋಡಿ, ಚೆನ್ನಾಗಿ.
ಸಿಂಹನ್ನ ಸಿಂಹದ ಗುಹೆಲೆ ಬೇಟೆ ಮಾಡ್ತೀನಿ ಶೇಷು. ಸಿಂ ಸಿಂಹ ಹೊಡೆದಿರೋ ಏಟು ಯಾವಾಗಲೂ ಕೇಳಿಸುತ್ತೆ.
ಹಿಂದೆ ಬಂದ್ರೆ ನೀನು ಕಾಣಿಸ್ತದೆ. ನೀವೇ ಎತ್ತಿ ಫೋನ್.
ಅದೇ.
ಧನ್ವೀರ್ ಅವ್ರ ಆಕ್ಟಿಂಗ್ ಹೇಗಿದೆ?
ಸೂಪರ್ ಆಗಿದೆ.
ದರ್ಶನ್ ತರ ದರ್ಶನ್ ಸರ್ ತರನೇ ಮಾಡಿದಾರಾ?
ಹಾ.
ದರ್ಶನ್ ಸರ್ ತರನೇ ಮಾಡಿದಾರೆ ಆಕ್ಟಿಂಗು?
ದರ್ಶನ್ ಸರ್ ಪರವಾಗಿ.
ನಿನಗೆ ಧನ್ವೀರ್ ಇಷ್ಟನಾ, ದರ್ಶನ್ ಇಷ್ಟನಾ?
ಇಬ್ಲಾರು ಇಷ್ಟ.
ಹಾ?
ಇಬ್ಲಾರು ಇಷ್ಟ.
ಇಬ್ರು.
ಯಾರ ಸಿನಿಮಾ ಜಾಸ್ತಿ ನೋಡ್ತೀಯ ನೀನು?
ನಾನ್ ದರ್ಶನ್ ಜಾಸ್ತಿ ಜ- ದರ್ಶನ್.
Okay okay.
Okay, thank you.
Madam, ಹೇಳಪ್ಪ.
ಸಿಂಹನ ಸಿಂಹದ ಗುಹೆಲೆ ಬೇಟೆ ಮಾಡ್ತೀನಿ ಶೇಷು. ಸಿಂಹ ಹೊಡ್ತ ಯಾವಾಗ್ಲೂ ಕೇಳಿಸುತ್ತೆ.
Thank you. Darshan sir ಡೈಲಾಗ್ ಕೊಡಿ ಒಂದು.
super ಆಯ್ತಕ್ಕ, ಮೂವಿ ಸೂಪರ್ ಆಗಿತ್ತು. ಡೈಲಾಗು ಸರ್ ಸಖತ್ತಾಗಿತ್ತು, ಮೂವಿನೂ ಸೂಪರ್ ಆಗಿತ್ತು. ಒಳ್ಳೆ ಒಳ್ಳೆ ಚೆನ್ನಾಗಿ ಒಳ್ಳೆ ಅಂತ ಹೇಳಿ ಕೇಳ್ಕೊತೀನಿ ಅಷ್ಟೇ. Thanks.